ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿ ಎಸ್ ಮಂಜುನಾಥ್ ಅವರ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಡಾಕ್ಟರ್ ಮಮತಾ ಅವರು, ಅಸಂಘಟಿತ ಕಾರ್ಮಿಕ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಕೆ ಸತ್ಯನಾರಾಯಣ ಅವರು, ಶೈಲಜಾ ಪಾಟೀಲ್, ಸುನೀಲ್ ನಾರಾಯಣ್, ರಿಚರ್ಡ್ ಬೆರ್ಟನ್, ಕುಜಮೋಲ್ ವರ್ಗೀಸ್, ಮಹಂತೇಶ್, ಮಂಜೇಶ್ ಪುಷ್ಪಗುಚ್ಛ ನೀಡಿ ಶುಭ ಕೋರಿದರು. ಸತ್ಯನಾರಾಯಣ ಅವರು ಮಾತನಾಡಿ, ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮಂಜುನಾಥ್ ಅವರ ಸರಳ ಸಜ್ಜನ ರಾಜಕಾರಣಿ, ಜನಪರ ಹೋರಾಟ ಮತ್ತು ಬಡವರ ಧ್ವನಿಯಾಗಿ ಅವರ ಜೊತೆಯಲ್ಲಿ ಜನಸ್ನೇಹಿಯಾಗಿ ನಿಲ್ಲುವಂತಹ ಅಪರೂಪದ ರಾಜಕಾರಣಿ. ಜಿ ಎಸ್ ಮಂಜುನಾಥ್ ಅವರು ರಾಜಕೀಯ ಕ್ಷೇತ್ರದಲ್ಲಿ ಇನ್ನೂ ಎತ್ತರದ ಸ್ಥಾನ ಅಲಂಕರಿಸಲಿ ಎಂಬ ಶುಭ ಹಾರೈಕೆ ಎಂದು ಹೇಳಿದರು.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ
ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷನಾದ ಮೇಲೆ ಪ್ರಥಮ ಹುಟ್ಟುಹಬ್ಬ ಅಂತ ನಮ್ಮ ಆದಿಜಾಂಬವ ಅಭಿವೃದ್ಧಿ ಮಂಡಳಿಯ ಸ್ನೇಹಿತರು, ಅಸಂಘಟಿತ ಕಾರ್ಮಿಕ ವಿಭಾಗದ ಸ್ನೇಹಿತರು ಪ್ರಥಮ ಬಾರಿಗೆ ಬೆಂಗಳೂರಿನಲ್ಲಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ನಾನು ರಾಜ್ಯಾಧ್ಯಕ್ಷನಾಗಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪೌರ ನೌಕರರು ನನ್ನ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಚಿತ್ರದುರ್ಗದಲ್ಲಿ ಆಚರಣೆ ಮಾಡ್ತಾರೆ. ಈ ಸರಿ ಅವರಿಂದ ನಾನು ವಂಚಿತನಾಗಿದ್ದೀನಿ. ಕಾರಣ, ಇಲ್ಲಿಗೆ ನನ್ನ ಆಹಾರ ಸಚಿವರು ಒಂದು ಸಭೆ ಕರೆದ್ರಿಂದ ಬೆಳಗ್ಗೆ ಹತ್ತು ಗಂಟೆಗೆ ಬರಬೇಕಾಯಿತು. ನನ್ನೆಲ್ಲ ಚಿತ್ರದುರ್ಗ ಜಿಲ್ಲೆಯ ಸ್ನೇಹಿತರಿಗೆ ಮತ್ತು ನನ್ನ ನರನಾಡಿಗಳಿಗೆ ಕ್ಷಮೆ ಕೋರ್ತಾ ಮುಂದೊಂದು ದಿನ ಅವ್ರ ಜೊತೆಗೆ ನಾನು ಈ ಒಂದು ಸಿಹಿ ಸುದ್ದಿನ ಹಂಚ್ಕೋತೀನಿ ಅಂತ ಮಾತನ್ನು ಹೇಳ್ತಾ, ಇಲ್ಲಿಗೆ ಬಂದು ನನಗೆ ಆರೈಕೆ ಆಶೀರ್ವಾದ ಮಾಡಿರ್ತಕ್ಕಂತಹ ಆದಿಜಾಂಬ ಅಭಿವೃದ್ಧಿ ನಿಗಮದ ಸ್ನೇಹಿತರು, ಅಸಂಘಟಿತ ಕಾರ್ಮಿಕ ವಿಭಾಗದ ಪದಾಧಿಕಾರಿಗಳು ಮತ್ತು ಸ್ನೇಹಿತರಿಗೆ ಧನ್ಯವಾದನ ಅರ್ಪಿಸೋಕೆ ಇಷ್ಟಪಡ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಮತಾ ಅಂತ. ನಾನು ನ್ಯಾಷನಲ್ ಕೋಆರ್ಡಿನೇಟರ್ ನಮ್ಮ ಅಸಂಘಟಿತ ಕಾರ್ಮಿಕರ ಕಾಂಗ್ರೆಸ್ಗೆ. ಆ, ಇವತ್ತು ನಮ್ಮ ಮಂಜಣ್ಣಂದು ಬರ್ತಡೇ. ಆದಿ ಜಾಂಬವಂತ ನಿಗಮದ ಅಧ್ಯಕ್ಷರಾದ್ಮೇಲೆ ಇವ್ರದ್ದು ಮೊದಲನೇ ಹುಟ್ಟುಹಬ್ಬ.
ಇವರು ಈ ಹಿಂದೆನೂ ಬಹಳಷ್ಟು ಆ, ಕಾರ್ಮಿಕರಿಗೆ ಕೆಲಸ ಮಾಡಿದ್ದಾರೆ. ಅಂದ್ರೆ ನಮ್ಮ ಅಧ್ಯಕ್ಷರಾಗಿ, ನಮ್ಮ ಕರ್ನಾಟಕದ ಅನ್ಆರ್ಗನೈಸ್ ವರ್ಕರ್ಸ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಬಹಳಷ್ಟು ಲೇಬರ್ಗಳಿಗೆ ಒಳ್ಳೆ ಕೆಲಸಗಳು ಮಾಡಿದೀವಿ. ನಮ್ಮ ಪಕ್ಷ ಸರ್ಕಾರದಲ್ಲಿ ಇಲ್ಲದೆ ಇರುವಾಗ್ಲೂ ಸಾಕಷ್ಟು ಕಡೆ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸನೂ ಮಾಡಿದ್ದಾರೆ. ಸೊ ದೇವರು ಅವ್ರಿಗೆ ಸುಖ, ಸಂತೋಷ, ಸಮೃದ್ಧಿ, ಆಯುಸ್ಸು, ಆರೋಗ್ಯ, ಇನ್ನಷ್ಟು ಉನ್ನತ ಹುದ್ದೆ ಕೊಟ್ಟು ಕಾಪಾಡ್ಲಿ. ಇನ್ನು ಆ, ನಮ್ಮ ಕಾರ್ಮಿಕರಿಗೆ ಆ, ನ್ಯಾಯ ಕೊಡಿಸುವಂತ ಶಕ್ತಿ ಆ ದೇವರು ಅವ್ರಿಗೆ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಾನು.